ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಲ್ವ? ಇವತ್ತಿನ ವ್ಲಾಗಲ್ಲಿ ವಡ್ರಾಗಿ ಹಿಟ್ಟನ್ನು ಯಾವ ರೀತಿ ಮಾಡೋದು ಅಂತ ಕ್ಲಿಯರಾಗಿ ಪಕ್ಕ ಹಳ್ಳಿ ಸ್ಟೈಲಲ್ಲಿ ಡೀಟೇಲಿಂಗಾಗಿ ಶೇರ್ ಮಾಡ್ತಾ ಇದ್ದೀನಿ. ವಡ್ರಾಗಿ ಹಿಟ್ಟಿಂದ ಸೂಸ್ಲು ಕಡುಬು ಅಥವಾ ಸಿಹಿ ಕಡುಬು ಅಂತಲೇ ಅಂತಾರಲ್ಲ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒತ್ತು ಶಾವಿಗೆ, ಇದೆರಡರ ರೆಸಿಪಿ ಕೂಡ ವಡ್ರಾಗಿ ಹಿಟ್ಟಿಂದ ಮಾಡಿ ಊಟ ಮಾಡಿದ್ರಂತೂ ಅಮೃತನೇ ತಿಂದಂಗಿರುತ್ತೆ. ಬನ್ನಿ ಇವಾಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಈ ಇನ್ಫಾರ್ಮೇಷನ್ ವಿಡಿಯೋನು ಕೂಡ ಶೇರ್ ಮಾಡಿ. ಮೊದಲಿಗೆ ರಾಗಿನ ಚೆನ್ನಾಗಿ ತೊಳಿಬೇಕು. ಯಾಕೆ ಅಂತ ಅಂದರೆ ಅದರಲ್ಲಿ ಒಟ್ಟು ಜಾಸ್ತಿ ಇರೋದ್ರಿಂದ ಒಂದು ಎರಡು ಮೂರು ಸಲ ನೀರನ್ನು ಹಾಕಿ ನಾವು ಚೆನ್ನಾಗಿ ರಾಗಿಯನ್ನು ತೊಳಿಬೇಕು. ಈ ರೀತಿ ಕೈಯಾಡ್ತಾ ಕೈಯಾಡ್ತಾ ನೀರು ನಮಗೆ ಗೊತ್ತಾಗುತ್ತೆ, ಕ್ಲಿಯರಾಗಿ ನೀರು ಥರನೇ ಗಲೀಜಾಗದಲೇ ರೀತಿ ಕಾಣಬೇಕು. ಅಲ್ಲಿವರೆಗೂ ನಾವು ರಾಗಿನ ವಾಶ್ ಮಾಡಬೇಕು. ಇತ್ತೀಚಿನ ದಿನಗಳಲ್ಲಿ ನಾವು ಒಡ್ರಾಗಿ ಹಿಟ್ಟನ್ನು ಮಾಡೋದು ತಿನ್ನೋದು ಕೂಡ ಕಡಿಮೆನೇ ಆಗಿದೆ. ಮೊದಲು ಕಾಲದಲ್ಲಿ ಮೊದಲು ಕಾಲದಲ್ಲಿ ಅನ್ನೋದಕ್ಕಿಂತ ನಾವು ಚಿಕ್ಕ ಮಕ್ಕಳಲ್ಲೇ ನಮ್ಮಪ್ಪ ಅಮ್ಮ ನಮ್ಮಮ್ಮ ಒಡ್ರಾಗಿ ಹಿಟ್ಟಿಲ್ದಲೇ ಹಪ್ಳನೇ ಲಟ್ಟಿಸ್ತಿರಲಿಲ್ಲ. ಹುರುಳಿಕಾಳು ಹಪ್ಳ ಮಾಡ್ತೀವಲ್ಲ, ಅದಕ್ಕೆ ಕಂಪಲ್ಸರಿ ಒಡ್ರಾಗಿ ಹಿಟ್ಟು ಬೇಕಿರಬೇಕಿತ್ತು. ಆದರೆ ಈ ಕಾಲದಲ್ಲಿ ಹುರುಳಿಕಾಳು ಹಪ್ಳ ಮಾಡೋದೇ ಕಡಿಮೆ ಆಗಿದೆ. ಹಾಗೂ ಮಾಡಿದರೆ ಮೈದಾ ಹಿಟ್ಟಲ್ಲೇ ನಾವು ಲಟ್ಸೋದುಂಟು. ಮೊದಲು ಕಾಲದ ರೆಸಿಪಿಗಳು ಮತ್ತು ಮೊದಲು ಕಾಲದ ಅಡುಗೆಗಳು ಎಷ್ಟು ರುಚಿ ಎಷ್ಟು ಆರೋಗ್ಯ ಇರ್ತಿತ್ತೋ ಅಷ್ಟೇ ಸ್ವಲ್ಪ ಕಷ್ಟನೂ ಕೂಡ ಅನ್ನಿಸ್ತಾ ಇತ್ತು. ಬನ್ನಿ ಇವಾಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಫೈನಲಾಗಿ ಒಂದು ಎರಡು ಮೂರು ಸಲ ನೀರನ್ನು ಚೆಲ್ಲಿ ಚೆಲ್ಲಿ ತೊಳೆದಿದ್ದಾಯಿತು. ಇನ್ನೂ ಒಂದು ಸಲ ತೊಳೆಯೋಣ ಅಂತೇಳಿ ಈ ರೀತಿ ಪಾತ್ರೆಗೆ ಹಾಕ್ತಾಯಿದ್ದೀವಿ. ಚೆನ್ನಾಗಿ ತೊಳೆಯೋದು, ಯಾವುದೇ ಪ್ರೊಸೀಜರ್ ಕೂಡ ಮಿಸ್ ಆದರೆ ಅಲ್ಲಿ ಏನಾದರೂ ಒಂದು ಎಡವಟ್ಟಾಗುತ್ತೆ. ಮೊದಲೆಲ್ಲ ಯಾವ ರೀತಿ ಮಾಡ್ತಾಯಿದ್ರು, ಯಾವ ರೀತಿ ಮಾಡಬೇಕು, ಅದೇ ರೀತಿ ನಾವು ಯಾವುದೇ ಒಂದು ಅಡುಗೆನಾಗಲಿ ಯಾವುದೇ ಒಂದು ಕೆಲಸನಾಗಲಿ ಮಾಡಬೇಕು. ನೋಡಿ, ಇಲ್ಲಿಗೆ ರಾಗಿ ತೊಳೆದಿದ್ದು ಮುಗೀತು. ಈಗ ನಾವು ರಾಗಿನ ನೆನೆಯೋದಕ್ಕೆ ಬಿಡಬೇಕು. ಎಷ್ಟು ಅವರು ಎಷ್ಟು ಗಂಟೆ ಬಿಡಬೇಕು ಅಂತ ಅಂದರೆ ಒಂದು ಐದು ಗಂಟೆ ಬಿಡಬೇಕು. ಅಂದರೆ ಸಾಯಂಕಾಲ ಐದು ಗಂಟೆಗೆ ತೊಳೆದ್ರೆ ಮಲಗೋವರೆಗೂ ಅಂದರೆ ಹತ್ತು ಗಂಟೆವರೆಗೂ ರಾಗಿನ ನೀರಲ್ಲಿ ನೆನೆಯೋದಕ್ಕೆ ಬಿಡಬೇಕು. ಅಥವಾ ನಾವು ನಾಲ್ಕು ಗಂಟೆಗೆ ತೊಳೆದ್ವಿ ಅಂದರೆ ಒಂಬತ್ತು ಒಂಬತ್ತುವರೆಗೆಲ್ಲ ನೀವು ನೀರಿಂದ ಅವನ್ನ ಆಚೆ ಹಾಕಬೇಕು. ಈಗ ನಾವು ಅದನ್ನು ನೆನೆಯೋದಕ್ಕೆ ಬಿಟ್ಟು ಬಿಟ್ಟಿದ್ದೆ ನಾನು. ಈಗ ರಾತ್ರಿ ಟೈಮ್ ಬಂದು ಆಲ್ರೆಡಿ ನಾನು ಸಂಜೆ ನೈಟ್ ಆಗಿತ್ತು, ಒಂಬತ್ತುವರೆ ಆಗಿತ್ತು ಅಂತ ಅನಿಸುತ್ತೆ. ನಾನು ರಾಗಿನ ಇವಾಗ ಬಸ್ ಹಾಕೋದು ಅಂತಲೇ ಅಂತೀವಿ. ಈ ರೀತಿ ಒಂದು ಜ ಓಲ್ ಇರ್ತಕ್ಕಂಥ ಒಂದು ಪಾತ್ರೆ ಅಥವಾ ಏನಾದರೂ ಒಂದು ತೊಗೊಂಡು ಟಬ್ ತಗೊಂಡು ಅದಕ್ಕೆ ಒಂದು ಬಟ್ಟೆನ ಹಾಕಬೇಕು. ಬಟ್ಟೆ ಕಾಟನ್ದಾಗಿದ್ದರೆ ತುಂಬ ಒಳ್ಳೆಯದು. ಯಾಕಂತಂದರೆ ನೀರೆಲ್ಲ ಚೆನ್ನಾಗಿ ಹೀರ್ಕೊಂಡು ಮೊಳಕೆ ಬರೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವೇನಾದರೂ ಸ್ವಲ್ಪ ಸಿಲ್ಕಿ ಸಿಲ್ಕಿ ಹಾಕಿದ್ರೆ ಅದರಲ್ಲಿ ನೀರೆಲ್ಲ ಹಾಗೆ ನಿಂತ್ಬಿಟ್ಟು ಸ್ಮೆಲ್ ಆ ಥರ ಆಗ್ಬೋದು. ಅದಕ್ಕೋಸ್ಕರ ಈ ರೀತಿಯಾಗಿ ಚೆನ್ನಾಗಿ ನೀರನ್ನು ಸೋರ್ಕೋಣ ಅಂತ ಬಟ್ಟೆಯನ್ನು ಹಾಕಿ ನಾವು ರಾಗಿಯನ್ನು ತೆಗ್ದಾಕಬೇಕು. ಇವಾಗ ನೋಡಿ, ನಾನು ರಾಗಿನೆಲ್ಲ ರಾತ್ರಿ ಒಂಬತ್ತುವರೆಗೆ ನೀರಿನಿಂದ ತೆಗೆದು ಹಾಕ್ತಾಯಿದ್ದೀನಿ. ಚೆನ್ನಾಗಿ ನೀರೆಲ್ಲ ಸೋರ್ಕೊಂಡ್ಮೇಲೆ ಅದನ್ನು ನಾವು ಕಟ್ಟಿಡಬೇಕು ಬೆಳಗ್ಗೆವರೆಗೂ, ಮೊಳಕೆ ಬರೋವರೆಗೂ. ಮೊಳಕೆ ಬರೋದು ಅಂದರೆ ತುಂಬ ಉದ್ದ ಎಲ್ಲ ಬರಬಾರ್ದು, ಸ್ವಲ್ಪ ಅದನ್ನು ನಮಗೆ ಗೊತ್ತಾಗುತ್ತೆ ಕುರುಮೊಳಕೆ ಅಂತ. ಬೆಳಗ್ಗೆ ಎಂಟು ಗಂಟೆವರೆಗೂ ಎಷ್ಟು ಬಂದಿರುತ್ತೋ ಅಷ್ಟಕ್ಕೆ ನಾವು ಚೆನ್ನಾಗಿ ಕಟ್ಟಿಡಬೇಕು. ಏನಂದರೆ ಒಂದೊಂದೇ ಬೊಕ್ಸೆ ನಾನು ತೆಗ್ದಾಕಿ ಹಾಕಿ ಟೈಮು ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಅದಕ್ಕೆ ಒಂದೇ ಸಲ ನಾನು ಬಕೆಟ್ನೇ ತೊಗೊಂಡು ಅದರೊಳಗಡೆ ಹೇಗಿದ್ರೂ ನೀರೆಲ್ಲ ಸೋರ್ಕೊಳುತ್ತಲ್ಲ ಅಂತೇಳಿ ಈ ರೀತಿ ಡಂಪ್ ಮಾಡಿದೆ, ಅಂದರೆ ಬಗ್ಗಿಸ್ಬಿಟ್ಟೆ. ಏಕೆಂದರೆ ಟೈಮ್ ಜಾಸ್ತಿ ಬೇಕಾಗುತ್ತೆ ಅನ್ನೋ ಕಾರಣಕ್ಕೆ. ನೀವು ನೋಡ್ತಾ ಇರ್ಬೋದು. ಈಗ ಇದನ್ನು ನಾವು ಒಂದು ಅರ್ಧ ಗಂಟೆ ಹಾಗೆ ಬಿಟ್ಟರೆ, ಅಂದರೆ ಕಟ್ಟಬಾರ್ದು. ಈಗ ನೆಕ್ಸ್ಟ್ ಒಂದು ಅದ್ರ ಮೇಲೆ ಇಟ್ಟು ನೀರೆಲ್ಲ ಸೋರ್ಕೊಳೋವರೆಗೂ ಚೆನ್ನಾಗಿ ಬಿಡಬೇಕು. ಯಾಕಂತಂದರೆ ನೀರು ಅದರೊಳಗಡೆ ನಿಂತ್ಕೊಂಡ್ಬಿಟ್ರೆ ಮೊಳಕೆ ಬರೋದಿಲ್ಲ, ಅದು ಬೆಳಗ್ಗೆ ಹೊತ್ತಿಗೆ ಸ್ವಲ್ಪ ಜಾರ್ ಜಾರ್ಲು ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈಗ ಬಕೆಟ್ ಮೇಲೆ ಇಟ್ಟು ನಾನು ಸ್ವಲ್ಪ ಹೊತ್ತು ವೇ ಹಾಗೆ ಬಿಟ್ಟು ಅದಾದಮೇಲೆ ನಾನು ಎತ್ತಿಡ್ತೀನಿ ಒಂದು ಕಡೆ. ಅಂದರೆ ಬೆಳಗ್ಗೆ ಎಂಟು ಗಂಟೆವರೆಗೂ ಅದರದ್ದು ಇನ್ನು ಕೆಲಸ ಮುಗೀತು. ರಾತ್ರಿ ಎಲ್ಲ ಅದಕ್ಕೆ ಮೊಳಕೆ ಬರಬೇಕು. ಮೊದಲೆಲ್ಲ ಇದನ್ನ ಹುಲ್ಲು ಒಳಗಡೆ ಹಾಕಿ ಮೊಳಕೆ ಎಲ್ಲ ಬರಿಸ್ತಾಯಿದ್ರು. ಈಗೆಲ್ಲ ಇದೇ ರೀತಿ ಏನಾದರೂ ವೆಯ್ಟ್ ಇಟ್ಟರೂ ಕೂಡ ಮೊಳಕೆ ಬರುತ್ತೆ. ಆ ಥರ ಎಲ್ಲ ಅವಶ್ಯಕತೆ ಇಲ್ಲ. ಸ್ವಲ್ಪ ಕಾಟನ್ ಬಟ್ಟೆಗೆ ಟೈಟಾಗಿ ಕಟ್ಟಿಟ್ರೂ ಕೂಡ ಮೊಳಕೆ ಬರುತ್ತೆ. ನೋಡಿ, ಇವಾಗ ಪ್ರೊಸೀಜರ್ ಸ್ಟಾರ್ಟ್ ಆಗುತ್ತೆ. ಇದನ್ನು ನಾವಿವಾಗ ಬೆಳಗ್ಗೆ ಆಗಿದೆ, ಬಿಸಿಲಿಗೆ ಹಾಕಬಾರ್ದು, ಇದನ್ನು ನೆರಳಲ್ಲೇ ಒಣಗಿಸ್ಬೇಕು. ಅಂದರೆ ಮನೆ ಒಳಗಡೆನೇ ಒಣಗಿಸಿದ್ರೂ ಆಗುತ್ತೆ, ಅಥವಾ ಬಾಲ್ಕನಿ ಸಿಟೌಟಲ್ಲಿ ಮತ್ತು ಸೀಟ್ ಕೆಳಗಡೆ ಈ ರೀತಿಯಾಗಿ ಒಣಗಿಸ್ಬೇಕು. ನೋಡಿ, ನಾನು ಕುರ್ಮಳಿಕೆ ಬಂದಿದೆಯಾ ಅಂತ ನೋಡ್ತಾ ಇದ್ದೆ. ಸ್ವಲ್ಪ ಸ್ವಲ್ಪ ಬಂದಿದೆ, ತುಂಬ ದೊಡ್ಡದಾಗಿ ನಮಗೆ ಕಾಣೋ ಥರ ಇರಲಿಲ್ಲ. ನಾನು ನಮ್ಮ ಅತ್ತೆ ಇಬ್ಬರು ನೋಡಿದ್ವಿ, ಹೀಗೆ ಬರೋದು ಇಷ್ಟೇ ಬರೋದು. ಈಗ ಚೆನ್ನಾಗಿ ಅಂದರೆ ಇದನ್ನು ಹಾರಾಕಬೇಕಾದ್ರೂ ಕೂಡ ನಾವು ಮಾಮೂಲಿ ಏನಾದರೂ ಒಣ ಹಾಕಬೇಕಾದ್ರೆ ಹಾರಾಕ್ತೀವಲ್ಲ, ಆ ರೀತಿ ಹಾಕಬಾರ್ದು. ತುಂಬಾ ತೆಳುವಾಗಿ, ತುಂಬ ತೆಳುವಾಗಿ ರಾಗಿ ಪಕ್ಕ ರಾಗಿ ಕೂರೋ ಥರ ತೆಳುವಾಗಿ ನಾವು ರಾಗಿನ ಹಾರ ಹರಡಬೇಕು. ನಾವು ಹಾರಾಕೋದು ಅಂತ ಅಂತೀವಿ, ಹಳ್ಳಿ ಭಾಷೆನೇ ಆಗಿರುತ್ತೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮದು ಹೆಂಗೆ ಅಂದರೆ ಪಕ್ಕ ಹಳ್ಳಿ ಭಾಷೆನೂ ಅಲ್ಲ, ಪಕ್ಕ ಇಂಗ್ಲೀಷು ಇಲ್ಲ, ಆ ಥರ ಅರ್ಧಂಬರ್ಧ. ಅದರಿಂದ ಈಗ ನೋಡಿ, ತುಂಬ ತೆಳುವಾಗಿ ಇದನ್ನು ನೆರಳಲ್ಲಿ ಹರಡಬೇಕು. ಎಷ್ಟೊತ್ತು ಹರಡಬೇಕು ಅಂತ ನೀವು ಕೇಳೋದಾದರೆ, ಮಧ್ಯಾಹ್ನ ಬೆಳಗ್ಗೆ ನಾವು ಎಂಟೂವರೆಗೆ ಹರಡ್ತಾ ಇದ್ದೀವಿ, ಮಧ್ಯಾಹ್ನ ಮೂರು ಗಂಟೆವರೆಗೂ. ಸ್ವಲ್ಪ ಆಚೆ ಎಲ್ಲ ಚೆನ್ನಾಗಿ ಬಿಸಿಲಿದೆ ಅಂದರೆ ಮೂರು ಗಂಟೆವರೆಗೂ, ಇಲ್ಲ ಮೋಡ ಇದೆ ಅಂದರೆ ಸಂಜೆವರೆಗೂ. ನಾವು ಅದನ್ನು ಹ ಒಣಗಿದೆಯಾ ಹಂಗೆ ಟೆಸ್ಟ್ ಮಾಡಬೇಕು ಅಂದರೆ ಬಾಯಿಗೆ ಹಾಕ್ಕೊಂಡು ನೋಡಿದ್ರೆ ಸ್ವಲ್ಪ ಕಟಾರ್ ಅಂತ ಅನ್ನಬಾರ್ದು, ಸ್ವಲ್ಪ ಮೆತ್ತಗೆ ಓಪನ್ ಆಗುತ್ತೆ. ಅಷ್ಟಿದ್ದರೆ ಓಕೆ. ರಾ ಹಿಟ್ಟನ್ನು ಆಮೇಲೆ ಒಣಗಿಸೋದಿದ್ದೇ ಇರುತ್ತಲ್ಲ, ಅದಕ್ಕೋಸ್ಕರ ರಾಗಿನ ತುಂಬ ಚೆನ್ನಾಗಿ ಒಣಗಿಸಿದ್ರೆ ಹಿಟ್ಟು ಇದು ಬರೋದಿಲ್ಲ. ಅದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ತೆಳುವಾಗಿ ಹರಡಿ ಮಧ್ಯಾಹ್ನ ಮೂರು ಗಂಟೆವರೆಗೂ ವೆಯ್ಟ್ ಮಾಡಿದ್ವಿ. ಅದಾದಮೇಲೆ ಇದನ್ನು ನಾವು ಚೆಕ್ ಮಾಡಿ ಮಿಷಿನ್ನಿಗೆ ಕೊಟ್ಟು ಕಳಿಸಿದ್ವಿ. ಮಿಷಿನ್ನಿಗೆ ಹೋದಾಗ ಹೇಳ್ಬೇಕು ಇದು ವಡ್ರಾಗಿ ಹಿಟ್ಟಿಗೆ ರಾಗಿ ಅಂತ. ಹೇಳಲಿಲ್ಲ ಅಂತ ಅಂದರೆ ಅವರು ರಾಗಿ ಹಿಟ್ಟನ್ನು ಮುದ್ದೆ ಮಾಡೋದಕ್ಕೆ ಯಾವ ರೀತಿ ಮಾಡಿಸ್ತೀವೋ ಅದೇ ರೀತಿ ಮಾಡಿದ್ರೆ ಹಿಟ್ಟು ಬರೋದಿಲ್ಲ, ಇದು ವಡ್ರಾಗಿ ಹಿಟ್ಟಿಗೆ ಅಂತ ಹೇಳಿದ್ರೆ ಅವರು ಒಡೆದು ಕೊಡ್ತಾರೆ, ಸ್ವಲ್ಪ ದಪ್ಪವಾಗಿ ಒಡೆದು ಕೊಡ್ತಾರೆ. ಅದನ್ನು ತೊಗೊಂಬಂದು ನಾವು ಈ ರೀತಿಯಾಗಿ ಒಂದು ಅಗಲವಾಗಿರ್ತಕ್ಕಂಥ ಪಾತ್ರೆಗೆ ತೆಳುವಾಗಿರ್ತಕ್ಕಂಥ ಬಟ್ಟೆನ, ಅದು ಪಂಚೆ ಆದರೂ ಆಯಿತು, ಸೀರೆ, ವೇಲು, ಇದು ಯಾವುದಾದ್ರೂ ಆಯಿತು, ಸ್ವಲ್ಪ ತೆಳುವಾಗಿರಬೇಕು. ಯಾಕಂತಂದರೆ ಹಿಟ್ಟನ್ನು ಜರಡಿ ಮಾಡಿದಾಗ ಹಿಟ್ಟು ಆ ಬಟ್ಟೆ ಒಳಗಡೆಯಿಂದ ಬೀಳಬೇಕು. ಆ ಥರ ಇರತಕ್ಕಂಥ ಬಟ್ಟೆನ ಕಟ್ಕೊಂಡು ಬಿಗಿಯಾಗಿ ನೋಡಿ, ಈ ಪ್ರೊಸೀಜರೇ ಸ್ವಲ್ಪ ಕಷ್ಟ, ನೋಡೋದಕ್ಕೆ ಸುಲಭ ಅಂತ ಅನಿಸುತ್ತೆ. ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಜರಡಿ ಮಾಡಬೇಕು. ಅದನ್ನು ನಾವು ತೇಯೋದು ಅಂತಲೇ ಅಂತೀವಿ. ಯಾಕಂತಂದರೆ ಸುಮ್ಮನೆ ಜರಡಿ ಮಾಡಿದ್ರೇನು ಉದುರಲ್ಲ, ಅದಕ್ಕೆ ಫೋರ್ಸ್ ಬೇಕು. ಕೈಯಂತೂ ತುಂಬ ನೋವಾಗುತ್ತೆ. ನಾನು ನಮ್ಮ ಅತ್ತೆ ಇಬ್ಬರೂ ಕೂಡ ಹನ್ನೆರಡು ಗಂಟೆಗೆ ಕೂತ್ಕೊಂಡಿದ್ದಕ್ಕೆ ಮಧ್ಯಾಹ್ನ ಮೂರು ಗಂಟೆವರೆಗೂ ಇದನ್ನು ಜರಡಿ ಮಾಡಿದ್ದೀವಿ. ಒಬ್ಬರು ತಪ್ಪ ಒಬ್ಬರು, ಇಬ್ಬರು ಕೂಡ ಅಗಲವಾದ ಪಾತ್ರೆ ಕಟ್ಟಿರೋದ್ರಿಂದ ಇಬ್ಬರು ಸೇರಿಕೊಂಡೆ ಜರಡಿ ಮಾಡಿದ್ವಿ. ಎಷ್ಟು ಬರ್ಬೋದು ಈಗ ನಾವು ಒಂದು ಹತ್ತು ಹದಿನೈದು ಸೇರು ರಾಗಿ ಹಾಕಿದ್ದೀವಿ ಅಂತ ಅಂದರೆ ಒಂದು ಏಳೆಂಟು ಏಳು ಸೇರು ಅರ್ಧಕ್ಕರ್ಧ ಬರ್ಬೋದು. ಮೇ ಬಿ ಹದಿನೈದು ಸೇರು ಹಾಕಿದ್ರೆ ಏಳು ಸೇರು ಹಿಟ್ಟು ಬರ್ಬೋದು, ಏಳು ಸೇರು ಒಟ್ಟು ಬರ್ಬೋದು. ಮೇಲ್ಗಡೆದು ಅರ್ಧ ಅರ್ಧ ಬರುತ್ತೆ ಚೆನ್ನಾಗಿದ್ದರೆ. ಅಂದರೆ ರಾಗಿಲಿ ಬನಿ ಅಂತ ಅಂತೀವಲ್ಲ, ಅದು ಚೆನ್ನಾಗಿದ್ದರೆ ಅಷ್ಟು ಬರುತ್ತೆ. ಶುರು ಮಾಡಿದ್ವಿ ಕೆಲಸನ. ಈ ಕೆಲಸನೇ ತುಂಬ ಟಫ್ ಕೆಲಸ ನನಗೆ ರಾಗಿ ಒಡ್ರಾಗಿ ಹಿಟ್ಟು ಮಾಡೋದಕ್ಕೆ. ವರ್ಷಕ್ಕೊಂದ್ಸಲ ಮಾಡ್ತೀವಿ, ಯಾಕಂತಂದರೆ ಶಾವಿಗೆ ಕಡುಬು ಎಲ್ಲ ಚೆನ್ನಾಗಿರುತ್ತೆ, ಆರೋಗ್ಯನೂ ಕೂಡ ಅಂತ ಹೇಳಿ ಪ್ರತಿ ವರ್ಷವೂ ಕೂಡ ಮಾಡ್ತಾ ಇರ್ತೀವಲ್ಲ. ಹಪ್ಳಕ್ಕಲ್ಲ ಅಂದರೂ ಕೂಡ ಈ ರೀತಿ ಕಡುಬಿಗೆ ಶಾವಿಗೆ ಮಾಡ್ತೀವಿ. ನೋಡಿ ಯಾವ ರೀತಿ ಆಗಿದೆ ಹಿಟ್ಟೆಲ್ಲ ಅದರೊಳಗಡೆ ಉದ್ರಿ ಈ ರೀತಿಯಾಗಿರ್ತಕ್ಕಂಥ ಒಟ್ಟು ಮೇಲ್ಗಡೆ ಉದುರುತ್ತೆ. ಇನ್ನೂ ಎಷ್ಟು ಇದೆ, ಇನ್ನೂ ಒಂದು ಅರ್ಧ ಮುಕ್ಕಾಲು ಭಾಗ ಇನ್ನೂ ಇವಾಗ ಶುರು ಮಾಡಿದ್ದೀವಿ. ಟೈಮ್ ಅಂತೂ ಬೇಕು. ನೀವೆಲ್ಲ ಸಾಕಷ್ಟು ಜನ ವಡ್ರಾಗಿ ಹಿಟ್ಟಿನ ರೆಸಿಪಿ ತೋರಿಸಿ ಅನ್ನೋ ಕಾರಣಕ್ಕೆ ನಾನು ತೋರಿಸ್ತಾ ಇದ್ದೀನಿ. ನಮ್ಮ ಅತ್ತೆ ಹೆಲ್ಪ್ ಇಲ್ಲ ಅಂದಿದ್ರು ಕಷ್ಟ ಆಗ್ತಿತ್ತು ಒಬ್ಬಳೇ ಮಾಡೋದು. ನೋಡಿ ಯಾವ ರೀತಿಯಾಗಿ ಅಷ್ಟನ್ನು ನಾವು ಜರಡಿ ಮಾಡಿದ್ದಕ್ಕೆ ಇಷ್ಟು ಹಿಟ್ಟು ಬಂದಿದೆ. ಫಸ್ಟೇ ಸ್ಟಾರ್ಟಿಂಗೇ ತೋರಿಸ್ದೆ ಯಾವ ರೀತಿ ಬೀಳ್ತಾ ಇದೆ ಅನ್ನೋದು ನೋಡಲಿ ಅಂತ. ನಾನೊಂದು ಪಂಚೆ ಕಟ್ಕೊಂಡಿದ್ದೀನಿ, ಅಷ್ಟು ತೆಳುವಾಗಿದ್ದರೆ ಪಂಚೆ ಹಿಟ್ಟು ಚೆನ್ನಾಗಿ ಬೀಳುತ್ತೆ. ಈಗ ಮತ್ತೆ ಶುರು ಮಾಡಿದ್ವಿ ಕಟ್ಟಿ. ಇಷ್ಟಕ್ಕೆ ನಮ್ಮತ್ತೆ ಸಾಕಾಯಿತು ಅಂತ ಅಂತ ಇತ್ತು. ಇನ್ನು ನೋಡಿ ಫೈನಲ್ ತೋರಿಸ್ತಾ ಇದ್ದೀನಿ, ಯಾಕೆಂದರೆ ಮಧ್ಯ ಮಧ್ಯ ನಾನು ವಿಡಿಯೋ ಹಿಡಿಯೋದಕ್ಕೆ ಹೋದರೆ ಕೆಲಸ ಸಾಗಲ್ಲ ಅಂತ ವಿಡಿಯೋ ನಿಲ್ಲಿಸ್ಬಿಟ್ಟಿದ್ದೆ. ಹಾಗೂ ಕ ಫೈನಲಲ್ಲಿ ಆಯ್ತಲ್ಲ ಎಷ್ಟು ಬಿನ್ ಬಂದಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳೋದಕ್ಕೆ ಅಂತ ಅಷ್ಟು ಬಂದಿದೆ ನೋಡಿ. ಚೆನ್ನಾಗಿ ಬಂದಿದೆ ಅಂತ ಅಂದರು ನಮ್ಮತ್ತೆ, ರಾಗಿ ಚೆನ್ನಾಗಿ ಬನ್ನಿ ಇದೆ ಅದರಿಂದ ಬಂದಿದೆ ಅಂತ. ನಿಜವಾಗ್ಲೂ ನೋಡಿ ನೀವು ಕೂಡ ವಡ್ರಾಗಿ ಹಿಟ್ಟನ್ನು ಇದೇ ಅಳತೆಯಲ್ಲಿ ಮಾಡಿ, ಚೆನ್ನಾಗಿ ಬರುತ್ತೆ. ಮತ್ತು ಆರೋಗ್ಯನೂ ಕೂಡ, ಟೇಸ್ಟು ಕೂಡ. ಇದ್ರಾಗ ಬೇರೆ ಬೇರೆ ತಿಂಡಿ, ಅರದ್ ರೊಟ್ಟಿ, ಕಲಸು ರೊಟ್ಟಿ ಇದೆಲ್ಲ ಚೆನ್ನಾಗಿರುತ್ತೆ ವಡ್ರಾಗಿ ಹಿಟ್ಟಿಂದ ಮಾಡಿದ್ರೆ. ಒಂದೇ ಥರದ ಅಡುಗೆಗಳು ಇವಾಗೆಲ್ಲ ಮೈದಾ ಎಲ್ಲ ಉಪಯೋಗಿಸ್ಬಾರ್ದು. ನಾವು ಕಡುಬಿಗೆಲ್ಲ ಮೈದಾ ಹಾಕಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ, ಆಮೇಲೆ ಆರೋಗ್ಯನೂ ಕೂಡ ಇರೋದಿಲ್ವಲ್ಲ, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ಫೈನಲಾಗಿ ವಡ್ರಾಗಿ ಹಿಟ್ಟಿನ ಕೆಲಸ ಅಂತೂ ಮುಗೀತು. ಇದನ್ನು ನಾವು ಇವಾಗ ಎತ್ತಿ ಡಬ್ಬಕ್ಕೆ ಹಾಕಿ ಒಳಗಡೆ ಇಟ್ಕೊಬಾರ್ದು, ಯಾಕಂತಂದರೆ ಅದು ಹುಳು ಆಗುತ್ತೆ. ಹಿಟ್ಟು ರಾಗಿ ಚೆನ್ನಾಗಿ ಒಣಗಿರೋದಿಲ್ವಲ್ಲ, ಅದರಿಂದ ಹಿಟ್ಟನ್ನು ಚೆನ್ನಾಗಿ ಒಣಗಿಸ್ಬೇಕು. ಒಂದು ಹದಿನೈದು ದಿನ ಕರ ಕಾಲನಾದರೂ ಚೆನ್ನಾಗಿರೋ ಬಿಸಿಲಲ್ಲಿ ಒಣಗಿಸ್ಲೇಬೇಕು. ಈಗ ಇದನ್ನು ನಾನು ತೊಗೊಂಡೋಗಿ ಈಗ ಹಾಗೆ ಇಟ್ಟರೆ ಧೂಳೆಲ್ಲ ತುಂಬ್ಕೊಳುತ್ತೆ. ಅದರಿಂದ ಒಂದು ಬಟ್ಟೆನ ಕಟ್ಟಿ, ಇದೇ ಬಟ್ಟೆನ ಆ ಬಾಕ್ಸಿಗೆ ಕಟ್ಟಿ, ಪಾತ್ರೆಗೆ ಕಟ್ಟಿ ನಾವು ಒಣಗೋದಕ್ಕಿಡೋಣ. ನೋಡಿ, ಅಷ್ಟು ಒಟ್ಟು ಬಂದಿದೆ, ಅದು ವೇಸ್ಟು. ಅದನ್ನು ದನಕರೆ ಮುಸ್ರೆಗೆ ಕೊಡ್ಬೋದು. ನಮ್ಮನೇಲೇನು ದನಕರ ಇಲ್ಲ, ಯಾರಾದರೂ ದನ ಕರ ಎಮ್ಮೆ ಇರೋರು ಮುಸ್ರೆಗೆ ಹಾಕಿ ದನ ಕರುಗಳ್ಗೆ ಇಡ್ಬೋದು. ಎರಡಕ್ಕೂ ಅರ್ಧ ಅರ್ಧ ಮಾಡಿ ಬಿಸಿಲಿಗಿಡೋಣ, ಒಂದರಲ್ಲೇ ಆದರೆ ಬೇಗ ಒಣಗೋದಿಲ್ಲ ಅಂತ ಹೇಳಿ ಎರಡಕ್ಕೂ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀವಿ. ಇವತ್ತಿನ ದಿನ ಎಲ್ಲ ಇದ್ರಾಗೆ ಹೋಯ್ತು. ಮೈದಾ ಹಿಟ್ಟು ತೊಗೊಂಬಂದು ಅಡುಗೆ ಮಾಡ್ಕೊಂಡು ಊಟ ಮಾಡಿದರೆ ಏನು ಅರ್ಧ ಗಂಟೆಗೆ ಮುಗ್ದೋಗ್ತಿತ್ತು. ಈ ಕೆಲಸದ ಪ್ರೊಸೀಜರ್ ಮೂರು ದಿನದಿಂದ ಮಾಡಿದ್ದೀವಿ. ಹಾಗೆ ಅಲ್ವಾ, ಆರೋಗ್ಯ ಬೇಕು ಅಂದರೆ ಯಾವುದಾದ್ರೂ ಒಂದು ಬೇಕು ಅಂದರೆ ಯಾವುದಾದ್ರೂ ಒಂದು ಕಳ್ಕೊಬೇಕು. ಈ ರೀತಿಯಾಗಿ ಬಿಸಿಲಲ್ಲಿಟ್ಟು ಈಗ ಅದಕ್ಕೆ ಧೂಳು ಏನು ಬೀಳಬಾರ್ದು ಅನ್ನೋ ಕಾರಣಕ್ಕೆ ಪಂಚೆನ ಹಾಕ್ತಾಯಿದ್ದೀವಿ. ಈ ಥರ ಹದಿನೈದು ದಿವಸ ಒಣಗಿದ ಮೇಲೆ ನಾವು ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ರೆ ಅಥವಾ ಫ್ರಿಡ್ಜಿಗೂ ಕೂಡ ಇಟ್ಕೊಂಡ್ರೆ ವರ್ಷದವರೆಗೂ ವಡ್ರಾಗಿ ಹಿಟ್ಟಿನ ತೊಂದರೆ ಇರೋದಿಲ್ಲ. ಇದು ವಡ್ರಾಗಿ ಹಿಟ್ಟಿನ ರೆಸಿಪಿ. ಇನ್ನು ಮಾರನೇ ಬೆಳಗ್ಗೆ ಒಂದು ಊರಿನ ಹಬ್ಬ ಇತ್ತು, ಅದಕ್ಕೋಸ್ಕರ ಅದಕ್ಕೆ ಹೊರಟಿದ್ದೀವಿ. ಯಾವ ಊರು ಅಂತ ಕೇಳ್ತಾ ಇದ್ದೀರಾ? ನಮ್ಮ ಅಕ್ಕನ ಮಗಳೂರು.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರಿ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಲ್ವಾ? ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಂದರೆ ಇನ್ನು ಆಯುಧ ಪೂಜೆವರೆಗೂ ಎಲ್ಲ ಮಾರ್ನಾಮಿ ಹಬ್ಬಗಳು, ಅಂದರೆ ಕಳಸ ಪೂಜೆಗಳಿರುತ್ತಲ್ಲ, ಎಡೆ ಇಕ್ಕೋದು, ಆ ಹಬ್ಬಗಳು ನಾವು ಅದನ್ನು ಡಿಸೆಂಬರಲ್ಲಿ ಮಾಡ್ತೀವಲ್ಲ, ಈಗ ಬೇರೆ ಕಡೆ ಎಲ್ಲ ನಮ್ಮ ನೆಂಟ್ರಿಷ್ಟರೆಲ್ಲ ಈ ಟೈಮಲ್ಲಿ ಮಾಡ್ತಾರೆ. ಅದಕ್ಕೆ ಈ ತಿಂಗಳೆಲ್ಲ ಹಬ್ಬಗಳಿಗೆ ಹೋಗೋದೇ ಇರುತ್ತೆ. ಆಲ್ರೆಡಿ ಒಂದು ಎರಡು ಮೂರು ಹಬ್ಬನ ಮುಗಿಸಿದ್ದೀನಿ ನಾನು. ಅದನ್ನು ವಿಡಿಯೋ ಮಾಡ್ಕೊಳ್ಳಿಲ್ಲ, ಯಾಕಂತಂದರೆ ಎಲ್ಲ ಕಡೆ ವಿಡಿಯೋ ಮಾಡೋಕ್ಕೆ ಆಗೋಲ್ವಲ್ಲ. ಇವತ್ತು ನಮ್ಮ ಅಕ್ಕನ ಮಗಳ ಊರಲ್ಲಿ ಹಬ್ಬ. ಅದಾದಮೇಲೆ ಒಂದು ಎರಡು ಮೂರು ಊರಲ್ಲಿ ಹಬ್ಬ ಇದೆ. ಆದರೆ ನೋಡೋಣ ಎಲ್ಲೆಲ್ಲಿ ಆಗುತ್ತೆ ಅಂದರೆ, ಗೊತ್ತಿರೋರ ಕಡೆ ವಿಡಿಯೋ ಮಾಡ್ಬೋದು, ಗೊತ್ತಿಲ್ಲದ ಕಡೆ ಎಲ್ಲ ವಿಡಿಯೋ ಮಾಡೋಕ್ಕೆ ಆಗೋಲ್ಲ. ನಮ್ಮ ಅಕ್ಕನ ಮಗಳು ಊರಿಗೆ ಹೋಗ್ತಾ ಇದೀವಿ. ಅವ್ರು ನೆನ್ನೆನೇ ಬರೋ ಕರೆದಿದ್ರು, ಹೋಗೋಕ್ಕಾಗಲಿಲ್ಲ. ಬೇರೆ ಊರಿಂದ ಒಂದು ಹಬ್ಬ ಇತ್ತು, ಮತ್ತು ತೋಟಕ್ಕೆ ಕೆಲಸದವ್ರು ಕೂಡ ಬಂದಿದ್ದರು. ಅದಕ್ಕೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ವಿಡಿಯೋ ನಿಮ್ಗೆ ಇಷ್ಟವಾದವರಿಗೆ ಶೇರ್ ಮಾಡಿ. ಬನ್ನಿ ಕಾಫಿ ಕುಡಿದು ಹೋಗೋಣ ಅಂತ. ಏಳು ಏಳು ಗಂಟೆ ವರ್ಷಲ್ಲಿ ಹೋಗೋಣ ಅಂದ್ಕೊಂಡ್ರೆ ಎಂಟು ಗಂಟೆ ಹಾಗೆ ಹೋಯ್ತು ರೆಡಿ ಆಗೋದ್ರೊಳಗಡೆ. ತಿಂಡಿ ಏನು ಮಾಡಿಲ್ಲ, ಅಲ್ಲೇ ತಿಂಡಿ ಟೈಮ್ಗೆ ಹೋಗೋದು ಅಂತ ಹೊರಡ್ತೀನಿ ಇವಾಗ ಕಾಫಿ ಕುಡಿದು.
ನಾವು ಹೊರಟಿದ್ದ ಟೈಮ್ ಬಂದು ಬೆಳಗ್ಗೆ ಏಳು ಗಂಟೆ. ಏಳು ಗಂಟೆಯಲ್ಲಿ ತುಂಬ ಚೆನ್ನಾಗಿರುತ್ತೆ ವೆದರು. ಯಾಕಂತಂದರೆ ಇನ್ನೂ ಅವಾಗ ಬಿಸಿಲಿರೋದಿಲ್ಲ. ಇವಾಗಂತೂ ವೆದರ್ ಮಳೆ ಮೋಡ ಆಗಿರೋದ್ರಿಂದ ತುಂಬ ಚೆನ್ನಾಗಿತ್ತು. ನಾವಿವಾಗ ಹೊರಟಿ ಹೋಗ್ತಾಯಿದ್ದೀವಿ. ಒಂದು ಅರ್ಧ ಒಂದು ಇಪ್ಪತ್ತು ನಿಮಿಷ ಸಾಕು ನಮ್ಮ ಅಕ್ಕನ ಮಗಳು ಊರಿಗೆ ಹೋಗೋದಕ್ಕೆ. ಹತ್ತಿರ ಅಂದರೆ ಅದು ನನ್ನ ತವ್ರ ಮನೆಗೆ ಹತ್ತಿರ ಅಂತ ಸಾಕಷ್ಟು ಸಲ ಹೇಳಿದ್ದೀವಿ. ಇನ್ನು ಹಬ್ಬಗಳು ಶುರುವಾಗುತ್ತೆ. ಗಾಡಿ ಮೇಲೆಲ್ಲ ಈ ಥರ ವಿಡಿಯೋ ಹಿಡಿಯೋದು ನಮ್ಮನೆಯವ್ರಿಗೆ ಇಷ್ಟ ಆಗೋಲ್ಲ. ಆದರೂ ಕೂಡ ನಾನು ಒಂದೇ ಒಂದು ಸಲ ಅವ್ರಿಗೆ ಗೊತ್ತಾಗದ ರೀತಿ ಕ್ಯಾಪ್ಚರ್ ಮಾಡ್ಕೊತೀನಿ ಎಲ್ಲಿಗೆ ಹೊರಟ್ರು ಕೂಡ. ನಾವು ಬರೋದ್ರೊಳಗಡೆ ಆಲ್ರೆಡಿ ತಿ ಕೆಲಸ ಎಲ್ಲ ಆಗಿತ್ತು, ಒಬ್ಬಟ್ಟು ತೋಟ ಕೆಲಸ ಆಗಿತ್ತು. ಗೊತ್ತೇ ಇದೆ, ನೀವೆಲ್ಲ ವ್ಲಾಗಲ್ಲೂ ಹೇಳ್ತೀರಾ ಇನ್ನು ಬೋಂಡ ಬೋಂಡದೊಂದೇ ಕೆಲಸ ಇರೋದು ಅಂತ ಹೇಳಿ ಬೋಂಡದ ಕೆಲಸಕ್ಕೆ ಕೂತ್ಕೊಂಡೆ. ಅಂದರೆ ಬೋಂಡದ ಹಿಟ್ಟು ಕಲಿಸ್ತಾ ಇದ್ದೀನಿ. ನಮ್ಮ ಅಕ್ಕ, ನಾನು, ರೇಖಾ ಎಲ್ಲರೂ ಸೇರಿಕೊಂಡು ಬೋಂಡ ಕೂಡ ಹಾಕಿದ್ದೀವಿ. ಬೋಂಡ ಆದಮೇಲೆ ಎಲ್ಲರೂ ಕ ಇದು ತೋಟದೊಳಗಡೆ ಸಮಾಧಿ ಹತ್ರ ಪೂಜೆಗೆ ಹೋಗಬೇಕು. ಬೋಂಡ ಹಾಕಿಟ್ಟು ನೈವೇದ್ಯಕ್ಕೆಲ್ಲ ತೊಗೊಂಡು ಹೋಗಬೇಕು ಅಂತೇಳಿ ಸ್ವಲ್ಪ ಬೋಂಡನ ಹಾಕಿ ಎತ್ತಿಡೋಣ, ಇನ್ನು ಉಳಿದಿರ್ತಕ್ಕಂಥದ್ದನ್ನ ಸಮಾಧಿ ಹತ್ರದಿಂದ ಬಂದಮೇಲೆ ಹಾಕೋಣ ಅಂತ ಹೇಳಿ. ನಾನು ಉಟ್ಕೊಂಡಿರ್ತಕ್ಕಂಥ ಸೀರೆ ಕಾಟನ್ ಸೀರೆ. ನಾನು ಇದನ್ನು ತೊಗೊಂಡಿದ್ದು ತುಮಕೂರಲ್ಲಿ. ನಮ್ಮ ಅಕ್ಕ ಮತ್ತು ನಮ್ಮಮ್ಮ ತುಂಬ ಚೆನ್ನಾಗಿದೆ ಅಂತ ಅಂದರು. ನಿಮಗೆಲ್ಲ ಏನು ಅನ್ನಿಸ್ತು ಕಮೆಂಟ್ ಮಾಡಿ ನೋಡಿ. ನಮ್ಮ ಅಕ್ಕನ ಮಗ ಬಂದ, ನಮ್ಮ ಅಕ್ಕನ ಮಗ ಸೊಸೆ ಇಬ್ಬರು ಕೂಡ, ಹಾಗೆ ನನ್ನ ತಮ್ಮ ತಮ್ಮನ ಹೆಂಡ್ತಿ ಕೂಡ ಬಂದರು. ಎಲ್ಲರೂ ಇವಾಗ ಸಮಾಧಿ ಹತ್ರ ಹೋದ್ವಿ. ಅಂದರೆ ಸಮಾಧಿ ತೋಟದೊಳಗಡೆ ಈ ರೀತಿಯಾಗಿ ನಮ್ಮ ಅಕ್ಕನ ಮಗಳು ಇವರು, ನಮ್ಮ ಅಕ್ಕನ ಅಳಿಯ ಅವರು, ಅವ್ರ ಅಪ್ಪಾಜಿ ಅವ್ರದ್ದು, ನಮ್ಮ ಅಳಿಯವ್ರ ಅಪ್ಪಾಜಿ ಅವ್ರದ್ದು ಸಮಾಧಿ ಈ ರೀತಿ ಮಾಡಿದ್ದಾರೆ ತೋಟದೊಳಗಡೆ. ಅವರು ಅದೊಂಥರ ಮನಸ್ಸಲ್ಲಿ ಕೃತಜ್ಞತೆ ಸಲ್ಲಿಸೋದು ಅಂತಂದರೆ ಈಗ ಹಬ್ಬಗಳಲ್ಲಿ ವರ್ಷಕ್ಕೊಂದ್ಸಲ ಯಾವಾಗಲೂ ಕೂಡ ಅವರು ಹಿರಿಯರು ನಮ್ಮ ಮನಸ್ಸಲ್ಲಿ ಇದ್ದರೂ ಕೂಡ ಈ ರೀತಿಯಾಗಿ ಪೂಜೆ ಮಾಡಿ ಅವರು ನೆನಪು ಮಾಡಿಕೊಂಡು ಅವ್ರಿಗೂ ಕೂಡ ಎಡೆ ಹಾಕೋದ್ರಿಂದ ಅವರು ತೃಪ್ತರಾಗ್ತಾರೆ, ಅವರ ಆಶೀರ್ವಾದ ಇದೆ ಅನ್ನೋ ಥರ ನಮಗೆ ಮನಸ್ಸಲ್ಲಿ ಇದೆ ಅಂದಾಕ್ಷಣಕ್ಕೆ ಅದು ಅವರಿಗೆ ಕೃತಜ್ಞತೆ ಹೇಳ್ದಂಗಾಗಲ್ಲ. ವರ್ಷಕ್ಕೊಂದ್ಸಲ ಅವರನ್ನು ನೆನೆಸಿ ಅವ್ರ ಹೆಸರಲ್ಲಿ ಒಂದು ಸಲ ಊಟ ಬಡಿಸಿದ್ರೆ ಶಾಂತಿ ಥರ ಆಗುತ್ತೆ ಅನ್ನೋ ಕಾರಣಕ್ಕೆ ಹಿರಿಯರ ಪೂಜೆ ಹಿರಿಯರ ಪೂಜೆ ಅನ್ನೋದು ಅವ್ರನ್ನ ನೆನೆಸ್ಕೊಳೋದೊಂದು ದಿನ ಅಂತಲೇ ಹೇಳ್ಬೋದು. ಈಗ ಎಲ್ಲರೂ ಪೂಜೆ ಮಾಡಿದ್ರು. ಪೂಜೆ ಎಲ್ಲ ಆದಮೇಲೆ ಫಲಹಾರ ಹಾಗೆ ಪಾನಕ ಇದನ್ನೆಲ್ಲ ನೈವೇದ್ಯ ಮಾಡಿದ್ವಲ್ಲ, ಎಲ್ಲರೂ ತೋಟದೊಳಗಡೆನೆ ಕೂತ್ಕೊಂಡು ಅಲ್ಲೇ ತಿಂದು ಮಾತಾಡ್ತಾ, ಏನೇ ಆಗಲಿ ಈಗ ಅವ್ರದ್ದು ನೆನಪು ಮಾಡಿಕೊಂಡ್ರು ಕೂಡ ಮನಸ್ಸಲ್ಲಿ ಬೇಜಾರಿದ್ರೂ ಕೂಡ ಯಾವುದನ್ನು ಕೂಡ ನಿಲ್ಸೋಕ್ಕಾಗೋದಿಲ್ಲ. ಪೂಜೆ ಎಲ್ಲ ಆದಮೇಲೆ ಎಲ್ಲರೂ ಕೂತ್ಕೊಂಡು ಹಿಂಗೆ ಹಿಂದೆ ಹೋದವ್ರನ್ನ ನೆನಪು ಮಾಡ್ಕೊತಾ ಇರೋದು, ಮುಂದೆ ನಾವು ಒಂದು ದಿವಸ ನಾಳೆ ಹೋಗೋದೆ ಅಷ್ಟೇ ಜೀವನ. ಅದಕ್ಕೋಸ್ಕರನೇ ನಾನು ಹೇಳೋದು, ಇದ್ದಾಗ ತೀರಾ ದೊಡ್ಡ ದೊಡ್ಡ ವಿಷಯಕ್ಕೆ ತಲೆ ಕೆಡಿಸ್ಕೊಬೇಡ್ರಿ ಅಂತ ಹೇಳೋದಕ್ಕಾಗೋದಿಲ್ಲ. ಸಣ್ಣ ಸಣ್ಣ ವಿಷಯಗಳಿಗೂ ಕೂಡ ಬೇಜಾರು ಮಾಡ್ಕೊಳೋದು, ತಲೆ ಕೆಡಿಸ್ಕೊಳೋದು, ಜಗಳ ಆಡೋದು, ನೊಂದ್ಕೊಳೋದು ಇದನ್ನೆಲ್ಲ ಬಿಟ್ಟು ಖುಷಿ ಖುಷಿಯಾಗಿ ಸಣ್ಣ ಸಣ್ಣ ಕಷ್ಟಗಳನ್ನೆಲ್ಲ ಇಗ್ನೋರ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಜೀವನನ ಸಾಗಿಸ್ರಿ ಅಂತ ನಾನು ಹೇಳೋದು. ನಾನು ಇರೋದು ಕೂಡ ಹಾಗೇನೆ.
ಜೀವನ ಬಂದಿದ್ದ ರೀತಿ ಸಾಗೋದಕ್ಕೆ ಬಿಡಬೇಕು, ನಗ್ತಾ ಇರಬೇಕು, ನಗಿಸ್ತಾ ಇರಬೇಕು ಅಂತಲೇ ನಾನಂತೂ ಅದೇ ರೀತಿ ಇದ್ದೀನಿ ಅಂತಲೇ ಹೇಳ್ಬೋದು. ಫೈನಲಾಗಿ ಎಲ್ಲರೂ ಪೂಜೆ ಆದಮೇಲೆ ನಾವು ಕೂಡ ಪೂಜೆ ಮಾಡಿ ಪಾನಕ ಪಲಾರೆಲ್ಲ ತಿಂದು ಮನೆ ಹತ್ರ ಬಂದ್ವಿ. ಮನೆ ಹತ್ರನೂ ಕೂಡ ಕಳಸನ ಹೂಡಿ ಕಳಸ ಪೂಜೆ ಅಂತಲೂ ಮಾಡಿರ್ತಾರೆ, ಅಲ್ಲೂ ಕೂಡ ಎಲ್ಲರೂ ಪೂಜೆ ಮಾಡಿದ್ವಿ. ಈ ರೀತಿಯಾಗಿ ನಮ್ಮ ಕಡೆ ಇದೇ ರೀತಿ ಕಳಸ ಪೂಜೆ ಮಾಡೋದು, ಎಲ್ಲ ಕಡೆಯೂ ಇದೇ ರೀತಿ. ಯಾಕಂತಂದರೆ ಕಳಸ ಹೂಡಿದ ಮೇಲೆ ಗಂಡಸ್ರು ಕಳಸ ಆದರೆ ಬಟ್ಟೆ ಗಂಡಸರು ಬಟ್ಟೆ ಇಡೋದು, ಹೆಣ್ಮಕ್ಳು ಕಳಸಕ್ಕೆ ಸೀರೆ ಇಟ್ಟು ಈ ರೀತಿಯಾಗಿ ಪೂಜೆ ಮಾಡೋದು. ಇದೆಲ್ಲ ಆಗೋದ್ರೊಳಗಡೆ ಹನ್ನೆರಡೂವರೆ ಆಯಿತು. ಒನ್ ಅವರ್ ಮಾತಾಡ್ತಾ ಕೂತ್ಕೊಂಡು ಮೊದಲನೇ ಪಂಕ್ತಿ ಊಟಕ್ಕೆ ಕೂತ್ಕೊಂಡ್ರು. ನಮ್ಮ ಅತ್ತೆ ಮಗ, ಸೊಸೆ ಮೊಮ್ಮಗ ಅವರು ಬಂದಿದ್ದರು. ನಾವು ಒಂದೆರಡು ಪಂಕ್ತಿಗೆ ಊಟ ಬಡಿಸಿದ್ವಿ. ಇನ್ನೂ ಟೈಮ್ ಇದೆ ಅಂತೇಳಿ ನಾನು ಕೂಡ ಇನ್ನೊಂದು ಊರ ಹಬ್ಬಕ್ಕೆ ಹೋಗಬೇಕಿತ್ತು, ನಮ್ಮ ನಮ್ಮ ಮನೆಯವ್ರ ಅತ್ತೆಯವ್ರ ಮನೆಗೆ. ಅದಕ್ಕೋಸ್ಕರ ನಾನು ಮೂರನೇ ಪಂಕ್ತಿಲಿ ನಾನು ಕೂಡ ಊಟಕ್ಕೆ ಕೂತ್ಕೊಂಡೆ. ಇನ್ನು ರೇಖಾ ಮತ್ತು ನಮ್ಮ ಅಕ್ಕವರೆಲ್ಲ ಅಲ್ಲೇ ಇದ್ದರು. ನಮ್ಮ ತಮ್ಮ, ನಮ್ಮ ಅಕ್ಕನ ಮಗ ಎಲ್ಲರೂ ಕೂಡ ಇದ್ದರು. ನಾವು ಸ್ವಲ್ಪ ಅರ್ಜೆಂಟಾಗಿ ಇದ್ದಿದ್ದರಿಂದ ಹೊರಡೋಣ ಅಂತೇಳಿ ಊಟ ಮುಗಿಸಿದ್ವಿ. ಯಾಕಂತಂದರೆ ಇನ್ನೊಂದು ಊರ ಹಬ್ಬಕ್ಕೆ ಹೋಗಲೇಬೇಕಿತ್ತು. ಅದಕ್ಕೋಸ್ಕರ ನಾನು ಹೊರಟಿದ್ದೆ ಅನ್ನೋ ಕಾರಣಕ್ಕೆ ಅವರು ಎಲ್ಲರೂ ಒಟ್ಟಿಗೆ ಕುಂಕುಮ ತಗೊಳ್ರಿ, ಇನ್ನೇನು ಒಬ್ಬೊಬ್ಬರಿಗೆ ಕೊಡ್ತಾಳೆ, ನೀವು ಆಮೇಲೆ ಹೋದ್ರಾಯಿತು ಅಂತೇಳಿ ಎಲ್ಲರೂ ಒಟ್ಟಿಗೆ ಕುಂಕುಮ ತೊಗೊಂಡು ನಾನು ನಮ್ಮ ಮನೆಯವರು ನಮ್ಮ ಮನೆಯವ್ರ ಅತ್ತೆ ಮನೆಗೆ ಹಬ್ಬಕ್ಕೆ ಹೋದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗು. ಇನ್ನು ಹಬ್ಬಗಳು ಬರ್ತಲೇ ಇರುತ್ತೆ. ಇನ್ನು ನಮ್ಮ ಅಕ್ಕವ್ರ ಊರ ಹಬ್ಬ ಇದೆ, ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. ಹಾಗೆ ನನ್ನ ವಿಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ. Take care, bye.